ಹಾಯ್, ನಮಸ್ತೆ ಎಲ್ಲರಿಗೂ. Welcome to ನನ್ನ ಎಲ್ಲ ಕತೆ ನಿಮ್ಮ ಜೊತೆ ಯೂಟ್ಯೂಬ್ ಚಾನಲ್. ಫ್ರೆಂಡ್ಸ್, ಇವತ್ತು ನವರಾತ್ರಿಯ ದುರ್ಗೆಯ ಐದನೇ ಅವತಾರವಾದ ಐದನೇ ದಿನದ ಸ್ಕಂದಮಾತಾ ದೇವಿಯ ಪೂಜೆ ಆಗಿರುತ್ತೆ. ಸ್ಕಂದಮಾತೆಯು ಪಾರ್ವತೀ ದೇವಿಯ ಮತ್ತೊಂದು ಅವತಾರವಾಗಿರುತ್ತೆ. ಸ್ಕಂದ ಎಂದರೆ ಸುಬ್ರಹ್ಮಣ್ಯ, ಪಾರ್ವತಿ ಮತ್ತೊಂದು ಅವತಾರವೇ ಸ್ಕಂದಮಾತಾ ದೇವಿ. ನವರಾತ್ರಿಯ ಐದನೇ ದಿನವಾದ ಹಾಗೆ ದುರ್ಗಾದೇವಿಯ ಐದನೇ ಅವತಾರವಾದ ಸ್ಕಂದಮಾತಾ ದೇವಿಯ ಪೂಜೆಯ ಸಮಯ ಹಾಗೂ ಇಷ್ಟವಾದ ಬಣ್ಣ, ನೈವೇದ್ಯ ಹಾಗೂ ಸ್ಕಂದಮಾತೆಯ ಪೂಜೆಯ ಮಹತ್ವವನ್ನು ತಿಳಿಯೋಣ. ಸ್ಕಂದಮಾತಾ ದೇವಿಯು ಬುಧಗ್ರಹಕ್ಕೆ ಸಂಬಂಧವರಾಗಿರುತ್ತಾರೆ. ನವರಾತ್ರಿಯ ಐದನೇ ದಿನದಲ್ಲಿ ದುರ್ಗಾದೇವಿಯು ಸ್ಕಂದಮಾತಾ ಅವತಾರವನ್ನು ತಾಳಿ ತಾರಕಾಸುರನ ಸಂಹಾರಕ್ಕೆ ಬಂದಿರುತ್ತಾರೆ. ಇನ್ನು ನವರಾತ್ರಿಯ ಐದನೇ ದಿನದಲ್ಲಿ ಸ್ಕಂದಮಾತಾ ದೇವಿಯನ್ನು ಪೂಜೆ ಮಾಡೋದ್ರಿಂದ ಯಾವುದೇ ಗ್ರಹ ದೋಷಗಳನ್ನು ಕೂಡ ದೂರ ಮಾಡ್ಕೊಳ್ಬೋದು, ಹಾಗೆ ದೃಷ್ಟಿದೋಷಗಳನ್ನು ಕೂಡ ದೂರ ಮಾಡ್ಕೊಳ್ಬೋದು, ಹಾಗೆ ಕೆಟ್ಟ ಗುಣಗಳನ್ನೆಲ್ಲ ದೂರ ಮಾಡಿ ಧೈರ್ಯವನ್ನು ಕೂಡ ನಮ್ಮಲ್ಲಿ ತುಂಬುತ್ತಾಳೆ. ಇನ್ನು ಸ್ಕಂದಮಾತಾ ದೇವಿಯು ಸಿಂಹದ ಮೇಲೆ ಸವಾರಿ ಮಾಡುತ್ತಾರೆ. ಹಾಗೆ ನಾಲ್ಕು ಕೈಗಳನ್ನು ಹೊಂದಿದ್ದು ಎರಡು ಕೈಗಳಲ್ಲಿ ಕಮಲದ ಹೂವನ್ನು ಹಿಡಿದಿರುತ್ತಾಳೆ. ಇನ್ನೆರಡು ಕೈಗಳಲ್ಲೂ ಒಂದು ಕೈಯಲ್ಲಿ ತನ್ನ ಮಗುವಾದ ಸ್ಕಂದನನ್ನು ತೊಡೆಯ ಮೇಲೆ ಕೂರಿಸಿಕೊಂಡು ಕೈಯಿಂದ ಹಿಡಿದುಕೊಂಡಿರುತ್ತಾಳೆ. ಮತ್ತೊಂದು ಕೈಯಲ್ಲಿ ಆಶೀರ್ವಾದವನ್ನು ನೀಡಿರುತ್ತಾಳೆ. ಇನ್ನು ಸ್ಕಂದಮಾತಾ ದೇವಿಗೆ ಇಷ್ಟವಾದ ಬಣ್ಣ ಅಂದರೆ ಹಸಿರು. ಹಸಿರು ಸೀರೆಯನ್ನು ಉಟ್ಟುಕೊಂಡು ಪೂಜೆಯನ್ನು ಮಾಡಬೇಕು. ಸ್ಕಂದಮಾತಾ ದೇವಿಯ ಮಂತ್ರವನ್ನು ಹೇಳಿಕೊಂಡು ಪೂಜೆ ಮಾಡೋದು ತುಂಬಾನೇ ಒಳ್ಳೆಯದು. ಇನ್ನು ನೈವೇದ್ಯ ಹೇಳೋದಾದರೆ ಬಾಳೆಹಣ್ಣಿನ ರಸಾಯನ ಅಥವಾ ಬಾಳೆಹಣ್ಣಿನ ಪಂಚಾಮೃತ ಅಥವಾ ಬಾಳೆಹಣ್ಣು ಜೇನುತುಪ್ಪ ಇದನ್ನು ನೈವೇದ್ಯಕ್ಕೆ ಇಡಬಹುದು. ಇನ್ನು ಇಷ್ಟವಾದ ಹೂವು ಹೇಳೋದಾದರೆ, ಅಂದರೆ ಯಾವ ಹೂವಿಂದ ಪೂಜೆ ಮಾಡಬೇಕು ಅನ್ನೋದಾದರೆ ಗುಲಾಬಿ ಹೂವು, ಅದರಲ್ಲೂ ಕೆಂಪು ಗುಲಾಬಿ ಹೂವಿಂದ ಪೂಜೆಯನ್ನು ಮಾಡಬಹುದು. ಹಾಗೆ ಮಲ್ಲಿಗೆ ಹೂವು, ಸಂಪಿಗೆ ಹೂವು ಈ ಥರದ ಹೂವುಗಳಿಂದ ಪೂಜೆಯನ್ನು ಮಾಡಬಹುದು. ಇನ್ನು ನವರಾತ್ರಿಯ ಐದನೇ ದಿನ ಶುಕ್ರವಾರ ಬಂದಿರೋದ್ರಿಂದ ಏನಾದರೂ ಅನ್ನದಲ್ಲಿ ಮಾಡಿರೋಂಥ ನೈವೇದ್ಯ ಇಟ್ಟರೆ ತುಂಬಾ ಒಳ್ಳೆಯದು. ಅಂದರೆ ಮೊಸರನ್ನ, ಸಿಹಿ ಪೊಂಗಲ್, ಖಾರ ಪೊಂಗಲ್ ಈ ಥರ ನೈವೇದ್ಯ ಇಟ್ಟರೆ ತುಂಬಾ ಒಳ್ಳೆಯದು. ಇನ್ನು ಪೂಜೆ ಸಮಯ ನೋಡೋದಾದರೆ ಕಳಶ ಸ್ಥಾಪನೆ ಮಾಡಿಲ್ಲ ಅನ್ನೋರು ಯಾವಾಗಲೂ ಹೇಳೋ ಥರ ದುರ್ಗಾದೇವಿಯ ಒಂಬತ್ತು ಅವತಾರಗಳಲ್ಲಿ ಇರೋ ಅಂಥ ಫೋಟೋನ ಇಟ್ಟು ಪೂಜೆಯನ್ನು ಮಾಡ್ಬೋದು. ಇನ್ನು ಕಳಶ ಸ್ಥಾಪನೆ ಮಾಡಿದ್ದೀರಿ ಅನ್ನೋರು ಕಳಶಕ್ಕೆ ಸ್ಕಂದಮಾತೆಯನ್ನು ಆಹ್ವಾನ ಮಾಡಿ ಪೂಜೆಯನ್ನು ಮಾಡಬೇಕಾಗುತ್ತೆ. ಇನ್ನು ಸಪ್ರೇಟಾಗಿ ಸ್ಕಂದಮಾತೆಯ ಫೋಟೋ ಇದ್ದರೂ ಕೂಡ ಅದಕ್ಕೆ ಪೂಜೆಯನ್ನು ಮಾಡಿದ್ರು ಇನ್ನೂ ಒಳ್ಳೆಯದು ಅಂತಲೇ ಹೇಳ್ಬಹುದು. ಸ್ಕಂದಮಾತೆಯನ್ನು ಪೂಜೆ ಮಾಡೋದರ ಜೊತೆಗೆ ಸ್ಕಂದನ ಆಶೀರ್ವಾದವೂ ಕೂಡ ನಮಗೆ ಸಿಗುತ್ತೆ ಅಂತಲೇ ಹೇಳಬಹುದು. ಸ್ಕಂದಮಾತಾ ದೇವಿಗೆ ಹಸಿರು ಬಣ್ಣ ಇಷ್ಟವಾಗಿರೋದ್ರಿಂದ ಬ್ರಾಹ್ಮಿ ಮುಹೂರ್ತದಲ್ಲಿ ಹಸಿರು ಸೀರೆಯನ್ನು ಉಟ್ಟು ಪೂಜೆ ಮಾಡಬಹುದು. ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದ್ರಿಂದ ಹೆಚ್ಚಿನ ಫಲವನ್ನು ನಾವು ಪಡೆದುಕೊಳ್ಳಬಹುದು. ಇನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದಕ್ಕಾಗಿಲ್ಲ ಅನ್ನೋರು ಮತ್ತೊಂದು ಸಮಯ ಇದೆ. ಬೆಳಗ್ಗೆ ಆರು ಗಂಟೆ ಒಂಬತ್ತೈದು ನಿಮಿಷದಿಂದ ಏಳು ಗಂಟೆ ಮೂವತ್ತೇಳು ನಿಮಿಷದವರೆಗೂ ಸಮಯವಿರುತ್ತೆ.
ಈ ಸಮಯದಲ್ಲಿ ಸ್ಕಂದಮಾತಾ ದೇವಿಯ ಪೂಜೆಯನ್ನು ಮಾಡಬಹುದು. ಇನ್ನು ಅಭಿಜಿತ್ ಮುಹೂರ್ತ ನೋಡೋದಾದರೆ ಹನ್ನೊಂದು ಗಂಟೆ ನಲವತ್ತೇಳು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತೈದು ನಿಮಿಷದವರೆಗೂ ಇರುತ್ತೆ. ಈ ಸಮಯದಲ್ಲಿ ಪೂಜೆ ಮಾಡೋದು ಅಷ್ಟೊಂದು ಶುಭಕರವಲ್ಲ. ಇನ್ನು ಗೋಧೂಳಿ ಸಮಯದಲ್ಲೂ ಕೂಡ ಪೂಜೆಯನ್ನು ಮಾಡಬಹುದು. ಅಂದರೆ ಆರು ಗಂಟೆ ಹದಿಮೂರು ನಿಮಿಷದಿಂದ ಆರು ಗಂಟೆ ಮೂವತ್ತೇಳು ನಿಮಿಷದವರೆಗೂ ಇರುತ್ತೆ ಒಳ್ಳೆಯ ಸಮಯ. ಆ ಸಮಯದಲ್ಲೂ ಕೂಡ ಪೂಜೆಯನ್ನು ಮಾಡಿಕೊಳ್ಬಹುದು. ಇನ್ನು ಸ್ಕಂದಮಾತಾ ದೇವಿಯ ಪೂಜೆಯ ಜೊತೆಗೆ ಲಲಿತ ಸಹಸ್ರನಾಮ, ವಿಷ್ಣು ಸಹಸ್ರನಾಮ, ದುರ್ಗಾಸ್ತೋತ್ರಗಳು, ಸ್ಕಂದಮಾತಾ ದೇವಿಯ ಮಂತ್ರಗಳು, ಸ್ತೋತ್ರಗಳು, ಬೀಜಾಕ್ಷರಿಗಳನ್ನು ಪಠಿಸುತ್ತಾ ಪೂಜೆಯನ್ನು ಮಾಡಬಹುದು. ಫ್ರೆಂಡ್ಸ್, ಇದಾಗಿತ್ತು ನವರಾತ್ರಿಯ ಐದನೇ ದಿನವಾದ ಸ್ಕಂದಮಾತಾ ದೇವಿಯ ಪೂಜೆಯ ಸಮಯ, ಸ್ಕಂದಮಾತಾ ದೇವಿಗೆ ಇಷ್ಟವಾದ ಬಣ್ಣ ಹಾಗೆ ಇಷ್ಟವಾದ ನೈವೇದ್ಯ ಹಾಗೂ ಸ್ಕಂದಮಾತಾ ದೇವಿಯ ಪೂಜೆಯ ಮಹತ್ವ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಇಷ್ಟ ಆದರೆ please share, like, comment, subscribe ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಯೂಸ್ಫುಲ್ ವಿಡಿಯೋ ಜೊತೆ ಸಿಗೋಣ ಅಂತ ಹೇಳ್ತಾ thank you, thanks for watching.